అన్నతమ్మ ఎరడు సోటి రూపాయ ఇంకా ఈ నమ్మ దేశ ప్రధానమంత్రి నరేంద్ర మోదీ హక్ ముఖ్యమంత్రి హిందుద తేలిసీ హక్ష్ గుజరాత్ ముఖ్యమంత్రి ఇంకా పెద్ద దేశ ప్రధానమంత్రి ಮನೆ ವಾರಣಾಸಿ ಒಳಗ ನಾಮಿನೇಷನ್ ಮಾಡುವಾಗ ಅವ್ರ ಆಸ್ತಿ ಡಿಕ್ಲೇರ್ ಮಾಡ್ಕೊಂಡ ಇವರು ಏನೋ ಎಷ್ಟು ರೊಕ್ಕ ಮಾಡ್ಕೊಟ್ಟು ಎರಡು ಸಾವಿರ ಕೋಟಿ ರೂಪಾಯಿ ತಪ್ಪ ಒಂದು ಬನ್ನಿ ಈ ಮಂತ್ರಿ ಬಳಿ ಎತ್ತೈತಿ ಎರಡು ಕೋಟಿ ಮೂವತ್ತು ಒಂದು ಚಲೋ ಡ್ರೆಸ್ ಹಾಕೊಂಡು ವಿದೇಶಕ್ಕೆ ಹೋದ್ರೆ ಮೋದಿ ಹತ್ತು ಲಕ್ಷ ರೂಪಾಯಿ ಕೋಟ್ ಹಾಕೋತಾರ ಏನು ಹರಕಿ ಹಾಕೊಂಡು ಅಂತವೇ ನಾಡ ಈ ದೇಶದ ಪ್ರಧಾನಿ ನೂರ ನಲ್ವತ್ತು ಕೋಟಿ ಜನರ ಜಗತ್ತಿನ ಪ್ರಜಾತಂತ್ರ ಅಂದ್ರೆ ಒಂದೇ ಭಾರತ ಅಮೆರಿಕ ಪ್ರಜಾತಂತ್ರ ಅಂದ್ರೆ ಬರೀ ಅಧ್ಯಕ್ಷನ ನಾವು ಎಂ ಎಲ್ ಎಂಪಿ ನಾಡಿಸಿ ಎಂಪಿ ಮುಖಾಂತರ ಪ್ರಧಾನಮಂತ್ರಿ ಆಗ್ತಾರೆ ಎಲ್ ಎ ಮುಖಾಂತರ ಮುಖ್ಯಮಂತ್ರಿ ಆಗ್ತಾರೆ ಇದು ಜಗತ್ತಾಗಿ ಎಲ್ಲೂ ಇಲ್ಲ ಈ ದೇಶದ ಪ್ರಧಾನಿ ವಿದೇಶಕ್ಕೆ ಹೋದ್ರೆ హ్యాంగ్ హిండి రాహుల్ గంధిత ఆ నోట్ బ్యాన్ పని ఎక్స ముందేశారా నెన్ మెదడు మొదలైతే ఆ దేశ జనర మెరుగు మెదడు చక్కదా నోట్ బ్యాన్ నోడ్రీ ఎల్లి ఇఫెక్ట్ ఏది ನಮ್ಮ ದೇಶದಾಗ ನಾವು ನೋಟು ಬ್ಯಾನ್ ಮಾಡಿದ್ವಿ ಜಾಲಿ ನೋಟ ಬರ್ತಿತ್ತು ಪಾಕಿಸ್ತಾನ ಜಾಲಿ ನೋಟ್ ನಮ್ಮ ಇಲ್ಲಿ ಬ್ಯಾನ್ ಮಾಡಿದ್ರು ರಾತ್ರಿ ಎಂಟಕ್ಕೆ ಮೋದಿ ಅವರು ಅಲ್ಲಿ ಪಾಕಿಸ್ತಾನ ಜಾಲಿ ನೋಟು ಪ್ರಿಂಟ್ ಮಾಡಿಟ್ಟಿದ್ರು ನಮ್ ಬೇಸಿಗೆ ಕಳ್ಸಿ ಬಹಿರ್ಪಾದ ಬರ್ತಾರ ಮುಸುತಲ್ಲ ಅವ್ರು ಟೂ ಬರ್ತಿತ್ತು ರಾತ್ರಿ ಇಡ್ರಿ ಅವ್ರು ಸ್ವಲ್ಪ ಇದು ಆಗೋದ್ರಾಗೆ ನಾವು ಪ್ರಿಂಟರ್ ಆಗ್ತದೆ ಆದ್ರೆ ಜಾಲಿ ಉಟ್ಟು ಎಕ್ ಪ್ರಿಂಟ್ ಮಾಡಿದ್ದು ಎದಕ್ಕೆ ಮುಂದುವರ ಬ ಸೋಫಾ ಅಡಿಗೆ ಕಂಟ್ರಾಕ್ ಮಾಡಿ